ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜೈ RCM, ಜೈ ಗುಡ್ ಡಾಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಗುಡ್ ಡಾಟ್ ಪ್ರಾಡಕ್ಟ್ ಇನ್ನೊಂದು ಹೆಚ್ಚಿನ ಒಂದು ಪ್ರೋಟೀನ್ ಇರುವಂತಹ vegetarian bytz, ಇದರಿಂದ ಯಾವ ರೀತಿ ಒಂದು ಕರಿ ಅಥವಾ ಸಬ್ಜಿ ಮಾಡ್ತಾರೆ ಅಂಥೇಳಿ ಇಲ್ಲಿ ನೋಡೋಣ ಬನ್ನಿ ಫ್ರೆಂಡ್ಸ್, ಓಕೆನಾ?
ನೆಕ್ಸ್ಟ್ ಡಿಶ್ ಮಾಡೋದಕ್ಕೆ ಈಗ ಒಂದು ಆನಿಯನ್, ಒಂದು ಟೊಮೊಟೊ, ಒಂದು chilli, green chilli cut ಮಾಡ್ಕೊಳ್ತಾರೆ. ಹಾಫ್ ಹಾಫ್ ಸಾಕು, ಜನ ಜಾಸ್ತಿ ಇದ್ರೆ ಇನ್ನೊಂದು ಸೇರ್ಸ್ಕೋಬಹುದು ಬೇಕಾದ್ರೆ. ಅರ್ಧ ಟೊಮೊಟೊ, ಅರ್ಧ ಈರುಳ್ಳಿ, ಒಂದು ಗ್ರೀನ್ ಚಿಲ್ಲಿ ಕಟ್ ಮಾಡ್ಕೊಂಡು ಅದನ್ನ ಮಿಕ್ಸಿನಲ್ಲಿ ಹಾಕಿ ಗ್ರೈಂಡ್ ಮಾಡ್ತಾರೆ. ಗ್ರೇವಿ ಹಾ ಪೇಸ್ಟ್ ಮಾಡ್ಕೊಂಡು ತವಾನಲ್ಲಿ ಮೂರು ಸ್ಪೂನು ರೈಸ್ ಬ್ರ್ಯಾಂಡ್ ಅಲ್ಲಿ ಹಾಕಿ ಬಿಸಿ ಮಾಡ್ತಾರೆ.
ನಾವೀಗ ಏನಾದರೂ ಸಬ್ಜಿಗೆ ಅಥವಾ ಪಲ್ಯಗಳಿಗೆ ಅಥವಾ ಪಲಾವ್ಗೆ ಏನೋ ಮಸಾಲೆಗಳನ್ನು ನಾವು ಮಿಕ್ಸ್ ಮಾಡ್ಕೊತೀವಿ ಫ್ರೆಂಡ್ಸ್. ಅದೇ ರೀತಿ ಇದರಲ್ಲೂ ಸಹ ಚಕ್ಕೆ, ಏಲಕ್ಕಿ, ಲವಂಗ, ಮೆಣಸು, ಆಮೇಲೆ ಜೀರಿಗೆ, ಇವೆಲ್ಲ ಒಂದು ಸ್ಪೂನ್ ಆಗೋಷ್ಟು ಆ ಒಂದು ಮಸಾಲೆ ಹಾಕ್ತಾ ಇದ್ದಾರೆ. ಮಸಾಲೆ ಐಟಮ್ಸ್ಗಳನ್ನು ಹಾಕಿ ಆಮೇಲೆ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ, ಟೊಮೊಟೊ, ಈರುಳ್ಳಿ, ಆಮೇಲೆ ಮೆಣಸಿನ್ಕಾಯಿ, ಅದು ಮಿಕ್ಸಿ ಮಾಡ್ಕೊಂಡಿದ್ದನ್ನು ಅದನ್ನು ಸಹ ಹಾಕ್ತಾ ಇದ್ದಾರೆ. ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅದನ್ನು ಹಾಕ್ಕೊಂಡಿದ್ದಾರೆ. ಮೊದಲೇ ಹಾಕಿರುವಂಥ ಒಂದು ಹೆಲ್ತ್ ಗಾರ್ಡ್ ಎಣ್ಣೆಯಲ್ಲಿ ಇದನ್ನೆಲ್ಲ ಬೇಯಿಸ್ಕೊತಾ ಇದ್ದಾರೆ ಫ್ರೆಂಡ್ಸ್, ಓಕೆನಾ? ನೆಕ್ಸ್ಟ್ ಮುಂದೆ ಏನೆಲ್ಲ ಹಾಕ್ತಾರೆ ಆ ಒಂದು ಕರಿಗೆ ಅಂತೇಳಿ ಇಲ್ಲಿ ಕೇಳೋಣ ಬನ್ನಿ ಫ್ರೆಂಡ್ಸ್.
curry paste एक और सब ऑर्डिनेट प्रोडक्ट है वेज बाइट का। It is a subordinate product of Veg Bite. It is ready to mix gravy. इसमें सभी तरीके का मसाला है, इसी वजह से हमको कम कम मसाला यूज करना पड़ता है। इस ग्रेवी से आप वेज बाइट ही नहीं, रोटीज का करी भी बना सकते हैं। छोला करी, जो चना होता है ना, छोला करी,
ಚೆನ್ನ ಚೆನ್ನ
ಹ್ಞೂ
वो भी की सब्जी इससे बना सकते हैं। गोभी की सब्जी आप इससे बना सकते हैं, because ये रेडी टू मिक्स है।
Curry paste.
पूरा curry paste is ready to mix है। इसमें मेथी दाना जो होता है ना, मेथी दाना, धनिया, हर चीज इसमें ऐड करी गई है। लगभग thirty to thirty five type of spices add in this. तो अब ये हम इसको अंदर add करेंगे ना, तो ये ज़्यादा आसानी से आपके लिए रेडी हो सकता है।
Phone phone
आप इसको कुकर में भी ready कर सकते हैं।
hello hello
कितना, तीन सीटी लगता है, थ्री विसल्स में ये कंप्लीट हो जाता है। ऐसा ही उसमें भी मसाला पकाना है, curry paste ऐड करना, पीसेस ये डालकर
ढाई सौ एम एल पानी।
थ्री विसल लेना है और ढाई सौ एम एल का पानी उसमें रख के थ्री विसल में कंप्लीट।
cooker
हाँ, कुकर में होता है।
ಕುಕ್ಕರ್ಲೆ ಹಾಕಿ ಬೇಯಿಸ್ಕೊಳ್ಳೋದಾ?
ಮೂರ್ ವಿಸಿಲ್ ಆಗ್ಬೇಕು.
ಇದು ಇದ್ರ ಜೊತೆಗೆ ಸಿಗುತ್ತೆ ಇದು ಪೇಸ್ಟ್, curry paste ಅಂತ.
ಬಟ್
ಇದ್ರಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿರ್ತಾರೆ. ನಾವು ಗ್ರೇವಿ ಮಾಡ್ಬೇಕಂದ್ರೆ ಇದನ್ನ ಹಾಕೋಬಹುದು. ಅದು ಲೈಟ್ ಆಗಿ ಮಸಾಲ ಹಾಕಿದ್ದಾರೆ, ಜಾಸ್ತಿ ಬೇಕಂದ್ರೆ ಇದು ಹಾಕೋಬೇಕು. ಇದು ರೆಡಿಮೇಡ್ ಇದು.
ಅದ್ರಲ್ಲೇ ಇರುತ್ತೆ, ಅದಕ್ಕೆ ಬರುತ್ತೆ.
ಹಾ, ಇದ್ರ ಜೊತೆಗೆ ಬರುತ್ತೆ. ಇದು ಎಕ್ಸ್ಟ್ರಾ, ಇದು ಎಕ್ಸ್ಟ್ರಾ, ಇದು ಎಕ್ಸ್ಟ್ರಾ ಪೇ ಮಾಡ್ಬೇಕು.
ಓ, ಎಕ್ಸ್ಟ್ರಾ ಪೇ.
ಹಾ, curry paste ಹತ್ರ ಬರುತ್ತೆ.
ಇಲ್ಲಾಂದ್ರೆ ಅದು ಮನೆಯಲ್ಲೂ ಪ್ರಿಪೇರ್ ಮಾಡ್ಕೋಬೋದು.
ಅಲ್ಲಂದ್ರೆ ನಿಮ್ಮ ಮನೇಲಿ ಏನ್ ಮಾಡ್ತಾರೆ, ನಿಮ್ಮ ಸ್ಟೈಲ್ ಏನ್ ಮಾಡ್ತಾರೆ ಅದನ್ನ ಪೇಸ್ಟ್ ಮಾಡ್ಕೋಬಹುದು.
ಇಲ್ಲಿ ನೋಡ್ತಾ ಇರ್ಬೋದು ನೀವು, curry paste ಅಂತ ಏನು ಅದು ಎಕ್ಸ್ಪ್ಲೇನ್ ಮಾಡಿದರು. ಎಲ್ಲ ಥರದ ಒಂದು ಮಸಾಲೆ ಅದರಲ್ಲಿ ಇರೋದ್ರಿಂದ ಎಲ್ಲ ಒಂದು ಸಬ್ಜಿಗಳಿಗೆ ಅದನ್ನು ಹಾಕಿ ಪಲ್ಯನ ಮಾಡ್ಬೋದು. ಅದೇ ರೀತಿ ಇದಕ್ಕೂ ಹಾಕಿದ್ದಾರೆ vegetarian bytzಗೆ. ತುಂಬ ರುಚಿಯಾಗಿತ್ತು. ನೆಕ್ಸ್ಟು ನಮ್ಮ ಒಂದು ಸಂಸ್ಥೆಯಲ್ಲಿ RCM ಸಂಸ್ಥೆಯಲ್ಲಿ ಸಿಗುವಂಥ ಎಲ್ಲ ಮಸಾಲೆ ಐಟಮ್ಸ್ಗಳನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದಾರೆ. ತುಂಬ ಸ್ಪೈಸಿ ಆಗಬಾರ್ದು ಅಂತೇಳಿ ಒಂದು ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಹಾಕ್ಕೊತಾ ಇದ್ದಾರೆ. ಚಿಲ್ಲಿ ಪೌಡ್ರು, ಗರಂ ಮಸಾಲ, ಆಮೇಲೆ ಧನಿಯಾ ಪೌಡ್ರು, ಆಮೇಲೆ ಸಬ್ಜಿ ಮಸಾಲ, ಆಮೇಲೆ ಕೊರಿಯಂಡರ್ ಪೌಡ್ರು, ಹಲ್ದಿ ಪೌಡ್ರು, ಉಪ್ಪು, ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದಾರೆ. ಉಪ್ಪು ಮಾತ್ರ ರುಚಿಗೆ ತಕ್ಕಷ್ಟು ಹಾಕ್ಕೊತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇವನ್ನೆಲ್ಲ ಮಸಾಲೆ ಐಟಮ್ಸ್ಗಳನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ತಾ ಇದ್ದಾರೆ. ಆ ಎಲ್ಲ ಮಸಾಲೆ ಐಟಮ್ಸ್ಗಳನ್ನು ಹಾಕಿದ ಮೇಲೆ ಒಂದು ಸ್ವಲ್ಪ ಕಲಿಸ್ಕೊಂಡ್ರು. ಕಲಿಸ್ಕೊಂಡ್ಮೇಲೆ ಒಂದು ಸ್ವಲ್ಪ ನೀರು ಹಾಕ್ತಿದ್ದಾರೆ. ಯಾಕಂತಂದರೆ ಅದೆಲ್ಲ ಮಸಾಲೆ ಐಟಮ್ಸ್ ಎಲ್ಲ ಚೆನ್ನಾಗಿ ಕುದಿಬೇಕಲ್ಲ ಫ್ರೆಂಡ್ಸ್, ಹಾಗಾಗಿ ಅದನ್ನೆಲ್ಲ ಚೆನ್ನಾಗಿ ಕುದಿಸ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಗುಡ್ ಡಾಟ್ ಪ್ರಾಡಕ್ಟ್ ಆದಂಥ ಹೆಚ್ಚಿನ ಒಂದು ಪ್ರೋಟೀನ್ ಇರುವಂಥ ಒಂದು vegetarian bytz ಅಂತೇಳಿ ತುಂಬ ಚೆನ್ನಾಗಿದೆ. ಅದನ್ನು ಈಗ ಯಾವ ರೀತಿ ಅದನ್ನು ಪೀಸಸ್ ಥರ ಮಾಡ್ಕೊತಾರೆ, ಅದು ಯಾವ ರೀತಿ ಇರುತ್ತೆ ಅಂತೇಳಿ ಇಲ್ಲಿ ಈಗ ನೋಡ್ಬೋದು ನೀವು. ಇಲ್ಲಿ ನೋಡಿ, ಸರ್ ಕೈಯಲ್ಲಿ ಹಿಡ್ಕೊಂಡಿದ್ದಾರಲ್ಲ, ಇದೇ ಆ ಒಂದು vegetarian bytz ಅಂತೇಳಿ. ಇದರಲ್ಲಿ ಸೋಯಾ ಇರುತ್ತೆ, ಆಮೇಲೆ ಕಿನೋವಾ ಇರುತ್ತೆ, ರೈಸ್ ಫ್ಲೋರ್ ಇರುತ್ತೆ, ಗ್ರಾಮ್ ಫ್ಲೋರ್ ಇರುತ್ತೆ, ಎಲ್ಲ ಥರದ ಒಂದು ಹೆಚ್ಚಿನ ಒಂದು ಪ್ರೋಟೀನ್ ಇರುವಂಥ ಒಂದು ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಅದೆಲ್ಲ ಮಿಕ್ಸ್ ಮಾಡಿ ತಯಾರಾದಂತಹ vegetarian bytz ಅಂತೇಳಿ ನೋಡ್ತಾ ಇರ್ಬೋದು ನೀವು. ಅದನ್ನು ಯಾವ ರೀತಿ ಕುದಿಯಕ್ಕೆ ಬಿಟ್ಟಿದ್ದಾರೆ, ಈ ಕಡೆ ಯಾವ ರೀತಿ ಅದನ್ನು ಪೀಸ್ ಮಾಡ್ತಾರೆ ಅಂತೇಳಿ, ಅಂದರೆ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡ್ಕೊತಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅದನ್ನು ಕಟ್ ಮಾಡಿ ಒಂದು ಪಾತ್ರೆಯಲ್ಲಿ ಹಾಕ್ಕೊತಾ ಇದ್ದಾರೆ ನೋಡಿ. ಕೈಯಾರನೇ ನಾವು ಈ ಥರ ಸಣ್ಣ ಸಣ್ಣ ಪೀಸಸ್ನ ಮಾಡಿಕೊಂಡು ಆ ಒಂದು ಗ್ರೇವಿ ರೆಡಿ ಆದಮೇಲೆ ಅದರಲ್ಲಿ ಕುದಿಸ್ಬೋದಾಗುತ್ತೆ, ಕುದಿಸ್ಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ. ನಾವು ವೆಜಿಟೇರಿಯನ್ ಆಗಿರೋದ್ರಿಂದ ನಮಗೆ ಅದೇನೋ ಒಂಥರ ಅನ್ನಿಸ್ತು, ಬಟ್ ತಿಂದಾದಮೇಲೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಅನ್ನಿಸ್ತು, ಮಾಡ್ಬೋದಲ್ಲಪ್ಪ ಅಂತೇಳಿ ಅನ್ನಿಸ್ತು. Thank you so much ಅಂತೇಳಿಕ್ಕೆ ಇಷ್ಟಪಡ್ತೀನಿ. ಗುಡ್ ಡಾಟ್ ಪ್ರಾಡಕ್ಟ್ನ ಏನು ತಯಾರು ಮಾಡ್ತಾ ಇದ್ದಾರೆ, ಏನು ತಯಾರು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಎಲ್ಲ product. Thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಆ ಒಂದು ಗುಡ್ ಡಾಟ್ ಕಂಪ್ನಿಗೆ. ಅದನ್ನು ಆ ಒಂದು vegetarian bytzನ ಹಾಕಿ ಕುದಿಸಿದ್ರು ಚೆನ್ನಾಗಿ, ಅದು ರೆಡಿ ಆಯಿತು. ಈಗ ಎಲ್ರಿಗೂ ಅದನ್ನು ಕೊಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್, ಓಕೆನಾ.
ಆ ಒಂದು vegetarian bytz ಏನಿತ್ತು ತುಂಬ ಚೆನ್ನಾಗಿದೆ ಅಂಥೇಳಿ ಎಲ್ಲರೂ ಹೇಳಿದರು. ನಾವು ತಿಂದು ನೋಡಿದ್ವಿ, ತುಂಬ ಚೆನ್ನಾಗಿ ಅನ್ನಿಸ್ತು, ತುಂಬ ರುಚಿಯಾಗಿತ್ತು. ಈ ಒಂದು vegetarian bytzನ ನಾವು ಮುದ್ದೆಗೆ, ಆಮೇಲೆ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ನಾವು ಹಚ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ನೀವು ನಮ್ಮ ಒಂದು ಗುಡ್ ಡಾಟ್ ಕಂಪ್ನಿಯಲ್ಲಿ ಸಿಗುವಂತಹ vegetarian bytzನ ತಗೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್, ಓಕೆನಾ? ಈ ವಿಡಿಯೋ ನೋಡಿದ್ದಕ್ಕೆ thank you friends. ಹಾಗೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಹಾಗೆ ನಮ್ಮ ಸರ್ ಬಂದರು, ಅವ್ರಿಗೂ ಸಹ welcome ಮಾಡಿದರು, ಶ್ರೀಧರ್ ಸರ್ ಅಂತೇಳಿ. ಅವರು ಸಹ ಖುಷಿಪಟ್ಟರು, ತುಂಬ ಚೆನ್ನಾಗಿದೆ ಅಂತೇಳಿ ತಿಳಿಸಿದರು. ಆಮೇಲೆ ಮ್ಯಾನೇಜರ್ ಸಹ ಒಂದು ಸ್ವಲ್ಪ ತೊಗೊಂಡ್ರು. ಅವರು ಈಗ ನೆಕ್ಸ್ಟ್ ಕೇಳ್ತಾರೆ, ಹೇಗಿತ್ತಪ್ಪ, ಹೇಗಿತ್ತು ಈ ಒಂದು ಪ್ರಾಡಕ್ಟ್ ಅಂತೇಳಿ ಕೇಳಿದರು. ಎಲ್ಲರೂ ಏನು ಹೇಳ್ತಾರಂತ ಕೇಳೋಣ ಬನ್ನಿ ಫ್ರೆಂಡ್ಸ್, ಓಕೆನಾ?
कैसा लगा? है मटन जैसा?
ಸೂಪರ್. ಟೇಸ್ಟ್ ಹೆಂಗಿದೆ ಅಂತ ಕೇಳ್ತಾ ಇದಾರೆ ಸಾರು.
ಟೇಸ್ಟ್ ಚೆನ್ನಾಗಿದೆ.
ಸೂಪರ್. ಸೂಪರ್.